ನಂಜನಗೂಡು ನಗರದ ಹೃದಯ ಭಾಗದಲ್ಲಿರುವ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗವೇ ಮಾರಕಾಸ್ತ್ರಗಳಿಂದ ಹೊಡೆದಾಟ ನಡೆದಿದ್ದು, ಘಟನೆಗೆ ಸಂಬಂಧಿಸಿ ಸುಭಾಷ್ ಅಲಿಯಾಸ್ ಸುಬ್ಬು, ಆಕಾಶ್ ಅಲಿಯಾಸ್ ಮಿಂಡ್ರಿ, ಸತ್ಯ ಮಂಟಿ ಎಂಬುವರನ್ನ ಬಂಧಿಸಲಾಗಿದೆ. ಹಳೆ ಗಲಾಟೆ ವಿಷಯಕ್ಕೆ ಲಾಂಗ್ ಹಿಡಿದು ಅಟ್ಟಾಡಿಸಿದ ಕುಡಿಮೀಸೆಯ ಯುವಕರ ಹೊಡೆದಾಟದ ವಿಡಿಯೋ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿ ನಂಜನಗೂಡು ಪೊಲೀಸರ ನಿದ್ದೆಗೆಡಿಸಿದೆ. ಮಹಾಲಕ್ಷ್ಮಿ ಹಬ್ಬದ ದಿನ ರಾತ್ರಿ ನಂಜನಗೂಡು ತಾಲೂಕು ಆಸ್ಪತ್ರೆ ಮುಂಭಾಗ ಲಾಂಗು ರಾಡ್ಗಳು ಝಳಪಿಸಲಾಗಿದೆ. ಆಟೋದಲ್ಲಿ ಬಂದ 4 ಜನ ಯುವಕರ ಗುಂಪು ಇಬ್ಬರು ಯುವಕರ ಮೇಲೆ ಮನಬಂದಂತೆ ಹಲ್ಲೆ ನಡೆಸಿದ್ದಾರೆ. ಕಬ್ಬಿಣದ ರಾಡ್ನಿಂದ ಹಲ್ಲೆ ನಡೆಸಿ ಲಾಂಗ್ ಹಿಡಿದು ಬೀದಿ ಬೀದಿಯಲ್ಲಿ ಓಡಾಡಿಸಿದ್ದಾರೆ. ಮೈಸೂರಿನ ಮಂಡಿ ಮೊಹಲ್ಲಾ ನಿವಾಸಿ ಅಭಿಷೇಕ್ ಹಾಗೂ ರವಿ ಎಂಬುವರ ಮೇಲೆ ದಾಳಿ ನಡೆದಿದ್ದು, ನಂಜನಗೂಡಿನ ಸುಭಾಷ್ ಅಲಿಯಾಸ್ ಸುಬ್ಬು, ಆಕಾಶ್ ಅಲಿಯಾಸ್ ಮಿಂಡ್ರಿ, ಸತ್ಯ ಮಂಟಿ ಎಂಬುವರು ಅಟ್ಯಾಕ್ ಮಾಡಿದ್ದಾರೆ. ಹಲ್ಲೆಯ ಭೀಕರ ದೃಶ್ಯಗಳು ನಂಜನಗೂಡು ಜನರನ್ನ ತಲ್ಲಣಗೊಳಿಸಿವೆ. ಹಲ್ಲೆಗೊಳಗಾದ ಅಭಿಷೇಕ್ ನಂಜನಗೂಡಿನ ಶ್ರೀರಾಂಪುರದ ಯುವತಿಯನ್ನ 3 ವರ್ಷಗಳ ಹಿಂದೆ ವಿವಾಹವಾಗಿದ್ದ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪತ್ನಿ ಮನೆಗೆ ಬಂದಿದ್ದ. ಈ ವೇಳೆ ಸಂಬಂಧಿಕರ ಮಗ ರವಿಗೆ ಅನಾರೋಗ್ಯ ಕಾರಣ ನಂಜನಗೂಡು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದು, ಅಲ್ಲಿಗೆ ಬಂದ ನಾಲ್ವರ ಗುಂಪು ಅಭಿಷೇಕ್ ಹಾಗೂ ರವಿ ಮೇಲೆ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗದಲ್ಲಿ ಭೀಕರವಾಗಿ ಹಲ್ಲೆ ನಡೆಸಿದ್ದಾರೆ. ಹಲ್ಲೆ ಮಾಡಿರುವ ಆರೋಪಿಗಳು ಹಲವು ದಿನಗಳಿಂದ ಅಭಿಷೇಕ ಸಂಬಂಧಿ ಶಶಿಕುಮಾರ್ರನ್ನ ಕಪಿ ಎಂದು ಛೇಡಿಸುತ್ತಿದ್ರು. ಈ ಬಗ್ಗೆ ಶಶಿಕುಮಾರ್ ತಾಯಿ ನಂಜನಗೂಡು ಟೌನ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಈ ಹಿನ್ನೆಲೆಯಲ್ಲಿ ಆರೋಪಿಗಳು ಶಶಿಕುಮಾರ್ ಮೇಲೆ ದ್ವೇಷ ಬೆಳೆಸಿಕೊಂಡಿದ್ರು. ಅದೇ ದ್ವೇಷದಲ್ಲಿ ರಾತ್ರಿ ಶಶಿಕುಮಾರ್ ಮೇಲೆ ಹಲ್ಲೆ ಮಾಡಲು ಬಂದಿದ್ರು. ಶಶಿಕುಮಾರ್ ಸಿಗದಿದ್ದಾಗ ಮಾತಿಗೆ ಮಾತು ಬೆಳೆದು ಇಬ್ಬರ ಮೇಲೆ ಹಲ್ಲೆ ಮಾಡಿ ಪರಾರಿಯಾಗಿದ್ದಾರೆ. ಘಟನೆಯನ್ನ ಕಂಡು ಬೆಚ್ಚಿ ಬಿದ್ದಿರುವ ನಂಜನಗೂಡು ನಾಗರಿಕರು ಕಾನೂನು ಸುವ್ಯವಸ್ಥೆ ಸರಿಪಡಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ಸಾರ್ವಜನಿಕ ಆಸ್ಪತ್ರೆ ಮುಂಭಾಗ ಸಮಯ ಒಂದಷ್ಟು ರಾತ್ರಿ ಇರುವ 7-8 ಗಂಟೆ ಏನಾರು ಹಾಕೊಳ್ಳಿ, ಸಾರ್ವಜನಿಕ ಆಸ್ಪತ್ರೆ 24x7 ಡಾಕ್ಟ್ರುಗಳು, ನರ್ಸ್ಗಳು, ರೋಗಿಗಳು, ಪೇಷಂಟ್, ಅವ್ರ ಸಹಾಯಕರು ತಿರುಗಿ ಎಚ್ಚರಾಗಿ ಇದ್ಕೊಂಡು ತಿರುಗಾಡ್ತಿರ್ತಾರೆ. ಇಂಥ ಒಂದು ಸಮಯದಲ್ಲಿ ಯಾವುದೋ ಒಬ್ಬ ಯಾವುದೋ ಇವು ಕ್ಷುಲ್ಲಕ ಕಾರಣಕ್ಕೆ ಫ್ಯಾಮಿಲಿ ಮ್ಯಾಟ್ರ್ ಮತ್ತೊಂದು ಮಗದೊಂದು ಏನಾರು ಹಾಕೊಳ್ಳಿ, ಅದು ಏನೇ ಇದ್ರೂ ಕಾನೂನು ವ್ಯಾಪ್ತಿ ತಗೊಳ್ಬೇಕು. ನಂಜನಗೂಡು ಪಟ್ಟಣದಾಗ ಲಾಂಗು ಮಚ್ಚು ತಗೊಬಂದು ಓಡಾಡ್ಕೊಂಡು ಅಟ್ಟಾಡ್ಸ್ಕೊ ಹೊಡಿತಾರೆ ಅಂತಾರೆ. ನಮ್ಮ ನಂಜನಗೂಡಿನ ಪೊಲೀಸ್ ವ್ಯವಸ್ಥೆ ಯಾವ ರೀತಿ ಇದೆ? ಫಸ್ಟು ಇಲ್ಲಿರ್ತಕ್ಕಂಥ ಪೊಲೀಸರಿಗೆ ಸರಿಯಾಗಿ ಬುದ್ಧಿನ, ಇಲ್ಲಾಂದರೆ ಇಲ್ಲಿನ ಶಾಸಕರಾದ ಮಾನ್ಯ ದರ್ಶನ್ ಧ್ರುವನಾಡ್ ಕಲಿಸ್ಬೇಕು. ಇಲ್ಲ ಅಂದರೆ ನಮ್ಮಂಥ ಹೋರಾಟಗಾರರೇ ನೇರವಾಗಿ ಚಳುವಳಿ ಮುಖಾಂತರ ನಾವು ಬುದ್ಧಿ ಕಲಿಸೋ ಕೆಲಸಗಳನ್ನ ಮಾಡಬೇಕಾಗ್ತದೆ. ಇವ್ರದ್ದು ಒಂದಲ್ಲ ಎರಡಲ್ಲ, ಅಮಾಯಕರ ಮೇಲೆ ಸುಳ್ಳು ಕೇಸ್ ಹಾಕೋದು, ಯಾರು ಕ್ರಿಮಿನಲ್ಸ್ ಅವ್ರು ಅವ್ರು ಬಿಟ್ಬಿಡೋದು. ಇಂಥ ಹಲವಾರು ಉದಾಹರಣೆಗಳನ್ನ ಕೊಡಬಲ್ಲೆ. ಹಾಗಾಗಿ ಈ ಕೂಡಲೇ ಈಗ ಇತ್ತೀಚೆಗೆ ಏನಾಗಿದೆ, ನಾನೇ ಅವ್ರಿಗೆ ವೈಯಕ್ತಿಕವಾಗಿ ಗಮನ ತಂದೀನಿ. ಹೌಸಿಂಗ್ ಬೋರ್ಡ್ಲೆಲ್ಲ CC ಕ್ಯಾಮ್ರಾಗಳವ ಎಲ್ಲ ನೇತಾಡ್ತವೆ. ಅದು ಯಾವ ಕಾಲದಾಗ ಅದು ಇರುತ್ತೆ, ದಾಖಲೆಗಳೇ ಇಲ್ಲ. ಯಾವುದೋ ಜಮಾನದಲ್ಲಿ CC ಕ್ಯಾಮ್ರಾಕ್ಕೆ ಉದ್ದೇಶ ಏನು? ಚೈನ್ ಸ್ಕ್ಯಾಚಿಂಗ್, ಯಾರು ರಾತ್ರಿನಾಗ ಮಹಿಳೆಯರನ್ನ ಪೀಡಿಸೋಂಥದ್ದು ಮತ್ತೊಂದು. ಇವತ್ತು ಸುಧಾ ಆ KHP ಕಾಲೋನಿಲಿ 2-3 CC ಕ್ಯಾಮ್ರಾಗಳಿವೆ. ಆ CC ಕ್ಯಾಮ್ರಾಗಳ ರೆಡಿ ಮಾಡಿಸೋರಿಲ್ಲ, ಅದನ್ನ ಮೇಂಟೈನ್ ಮಾಡೋರಿಲ್ಲ.
7 ಗಂಟೆ ಆಯಿತು ಅಂದರೆ ರಾತ್ರಿ 12 ಗಂಟೆ 1 ಗಂಟೆ ಆದ್ರೂ ಇಲ್ಲಿಂದ ಕದಲಲ್ಲ. ನಾವು ಸುಮಾರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲರಿಗೂ ಫೋನ್ ಮಾಡಿರ್ತೀವಿ, ಅವ್ರು ಯಾರು ಬಂದು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಇಲ್ಲಿ ಬೀಟ್ ಅವರಾಗಲಿ ಯಾರಾಗಲಿ ಬಂದು ಇಲ್ಲಿ ಏನು ಎತ್ತ ಯಾವುದನ್ನು ವಿಚಾರಣೆ ಮಾಡ್ತಿಲ್ಲ. ಇಲ್ಲಿ ಪದೇ ಪದೇ ಕಂಪ್ಲೇಂಟ್ ಮಾಡೋಕ್ಕೂ ಇಲ್ಲಿ ಅಕ್ಕಪಕ್ಕದವ್ರು ಹೆದರ್ಕೋತಾರೆ. ಯಾಕೆ ಅಂದರೆ ಅವ್ರ ಮೇಲೆ ಹೋಗಿ ಇವ್ರು ಜಗಳ ಮಾಡ್ತಾರೆ, ಯಾಕೆ ನಮಗೆ ಕಂಪ್ಲೇಂಟ್ ಮಾಡಿರಾ ಮುಟ್ಟಿದ್ದೀರಾ ಅಂತ. ಆಮೇಲೆ ಲೈಟ್ಗಳು ಕೆಡಿಸ್ಬಿಡೋದು, ಅದರ ರಾತ್ರಿಲಿ ಇವರು ಏನಾರು ಬೇಕಾದ್ರೆ ಟೈರ್ಗಳು ಬಿಚ್ಕೊಂಡು ಹೋಗೋದು, ಆಟೋಗಳದ್ದು ಬ್ಯಾಟ್ರಿಗಳು ಬಿಚ್ಕೊಂಡು ಹೋಗೋದು, ಪೆಟ್ರೋಲ್ಗಳೆಲ್ಲ ಕೇಳೋದು ಮನೆಯಿಂದ, ಬರೀ ಇದೇ ಆಗ್ಬಿಡೈತೆ. ನಾವು ಕಂಪ್ಲೇಂಟ್ ಮಾಡಿ ಮಾಡಿ ನಾವು ಸುಮ್ಮನಾಗಿ ಹೋಗಿದ್ದೀವಿ ಅತ್ತಿಗೆ, ಯಾವುದು ಬೇಡ ಅಂತ. ಇವತ್ತು ನೀವು ಬಂದಿದ್ದಕ್ಕೆ ಮೊನ್ನೆ ನೈಟ್ ನೋಡಿರ್ಬೋದು ನೀವು ಹೆಂಗೆ ಮುಚ್ಚ ಹಿಡ್ಕೊಂಡು ಓಡಾಡಿದ್ದಾರೆ ಅಂದರೆ ಅವ್ರಿಗೂ ನೀರ್ಕಣ್ಣಗೂ ಸಂಬಂಧನೇ ಇಲ್ಲ. ಅವ್ರು ಎಲ್ಲಿಂದನೇ ಬಂದು ಇಲ್ಲಿ ಗಲಾಟೆ ಮಾಡಿ ನಮ್ಮ ಏರಿಯಾಗಳಿಗೂ ಕೆಟ್ಟ ಹೆಸರು ತರ್ತಾ ಇದ್ದಾರೆ. ಇದಕ್ಕೆ ಸೂಕ್ತವಾದ ಕ್ರಮ ತಗೋಬೇಕು ಅಧಿಕಾರಿಗಳಿಗೆ ಅಂತ ನಾನು ಮನವಿ ಮಾಡ್ಕೊಳ್ತೀನಿ.
ಒಟ್ಟಾರೆ ಹಳೆ ದ್ವೇಷಕ್ಕೆ ನಡು ರಸ್ತೆಯಲ್ಲೇ ಲಾಂಗು ಹಿಡಿದು ಗಲಾಟೆ ಮಾಡಿದ್ದು ನಂಜನಗೂಡು ಜನರು ಬೆಚ್ಚಿ ಬೀಳುವಂತೆ ಮಾಡಿದೆ. ಸದ್ಯ ನಾಲ್ವರು ಆರೋಪಿಗಳನ್ನ ನಂಜನಗೂಡು ಪಟ್ಟಣ ಪೊಲೀಸರು ಬಂಧಿಸಿ ಜೈಲಿಗಟ್ಟಿದ್ದಾರೆ. Kumar, CTV news, Nanjangud.